ಸ್ವಾಮೀಜಿ ನಮಸ್ಕಾರ ವೇದಿಕೆಯಲ್ಲಿ ಇರುವ ಎಲ್ಲ ಹಾನರಬಲ್ ಮಿನಿಸ್ಟರ್ಸ್ ಮತ್ತೆ ಸ್ಪರ್ಶ್ ಟೀಮ್ ಹೆಡ್ ಚೇರ್ಮನ್ ಅವ್ರಿಗೂ ನನ್ನ ನಮಸ್ಕಾರಗಳು ಮತ್ತೆ ಇಲ್ಲಿ ಬಂದಿರೋ ಎಲ್ಲರಿಗೂ ಅ ಹಾರ್ಟ್ಫುಲ್ ವೆಲ್ಕಮ್ ಆ್ಯಂಡ್ ಅ ಗುಡ್ ಮಾರ್ನಿಂಗ್ ಟು ಎವ್ರಿಬಡಿ ಆ್ಯಕ್ಚುಲಿ ಅವರು ನಾನ್ ಪೇಶೆಂಟ್ ಅಂದರು ಆಕ್ಚುಲಿ ನಾನು ನಾನ್ ಪೇಶೆಂಟ್ ಅಲ್ಲ ಇಟ್ ವಾಸ್ ಅ ಟ್ರೀಟ್ಮೆಂಟ್ ಡನ್ ಟು ಮೈ ಮದರ್ ಇನ್ ಲಾ ಓಕೆ ಶಿ ಹ್ಯಾಡ್ ಅಂಡರ್ ಅ ನೀ ಸರ್ಜರಿ ಬೈಲ್ಯಾಟ್ರಲ್ ಫಾರ್ ಬೋತ್ ದ ನೀಸ್ ಆ್ಯಂಡ್ ಟ್ರಸ್ಟ್ ಮೀ ಸ್ಪರ್ಶ್ ಫೌಂಡೇಶನ್ ಹ್ಯಾಸ್ ಡನ್ ಎಕ್ಸಲೆಂಟ್ ಜಾಬ್ ಸಿ ಸ್ಪರ್ಶ್ ಫೌಂಡೇಶನ್ ಅಂದ ತಕ್ಷಣ ಸಿ ಇಟ್ ಇಸ್ ಅ ಝೀರೋ ಡೇಲಿ ಅಲ್ಲಿ ಹೋದರೆ ಹಾಸ್ಪಿಟ್ಲಿಗೆ ಹೋಗಿದ್ದೀವಿ ಅಂತ ಅನ್ನಿಸ್ತಾ ಇದೆ ಇಟ್ ಈಸ್ ರಿಯಲಿ ಎ ಕಮ್ಯುನಿಟಿ ಇನ್ ದ ಸೆನ್ಸ್ ಡಾಕ್ಟರ್ ಶರ್ಮ್ ಪಲ್ ಕಡೆ ಹೋದರೆ ನಾವೆಲ್ಲ ಒಂದೇ ಬ್ಯಾಕ್ಗ್ರೌಂಡ್ ಒಂದೇ ಹಿನ್ನೆಲೆಯಿಂದ ಬಂದಿದ್ದರಿಂದ ಜಗತ್ತಿನ ಎಲ್ಲ ವಿಷಯಗಳನ್ನು ಮಾತನಾಡಿ ಆಮೇಲೆ ನಮ್ಮ ಪ್ರಾಬ್ಲಮಿಗೆ ನಾವು ಬರ್ತೀವಿ ಸೊ ಮೋರ್ ಲೈಕ್ ಎ ಬ್ರದರ್ಸ್ ಅದಾದ ಮೇಲೆ ಅವ್ರು ಡಾಕ್ಟ್ರಿಗೆ ರೆಫರ್ ಮಾಡ್ತಾರೆ ಅವರು ಇಷ್ಟು ಪ್ರೀತಿ ತೋರಿಸ್ತಾರೆ ದೆನ್ ಕಮ್ಸ್ ದ ನರ್ಸಸ್ ದೆನ್ ಕಮ್ಸ್ ದಿ ದಿ ಫಿಸಿಯೋಥೆರಪಿಸ್ಟ್ ಸೊ ಎವ್ರಿ ಒನ್ ಐ ಫೈಂಡ್ ದಟ್ ದೆರ್ ಇಸ್ ಸೋ ಮಚ್ ಆಫ್ ಲವ್ ಎಫೆಕ್ಷನ್ ನಿಜವಾಗ್ಲೂ ಕೂಡ ಆ ಸ್ಪರ್ಶದ ಸಂಪೂರ್ಣವಾದಂಥ ಒಂದು ಅನುಭವ ಇವತ್ತು ಸ್ಪರ್ಶ ಆಸ್ಪತ್ರೆಯಲ್ಲಿ ಆಗ್ತಾ ಇದೆ ಆರ್ ಆಲ್ ಬ್ಲೆಸ್ಡ್ ಆ್ಯಂಡ್ ಪೀಪಲ್ ಆಫ್ ದಿಸ್ ಪಾರ್ಟ್ ಆಫ್ ದ ಸಿಟಿ ಯು ಆರ್ ಆಲ್ಸೋ ಬ್ಲೆಸ್ ಟು ಹ್ಯಾವ್ ಹಾಸ್ಪಿಟ್ ಇನ್ನ ಹೆಚ್ಚಿನ ಸೇವೆಯನ್ನ ಮಾಡಲಿ ಒಬ್ಬ ಡಾಕ್ಟರ್ ಹೇಗಿದ್ದಾರೆ ಅಂತ ಗೊತ್ತಾಗಬೇಕಾದ್ರೆ ಒಂದು ವಾರ ಸಾಕಂತೆ ಒಬ್ಬ ಇಂಜಿನಿಯರ್ ಹೆಂಗ್ ಗೊತ್ತಾಗಬೇಕಂದ್ರೆ ಒಂದು ವರ್ಷ ಸಾಕಂತೆ ಆಧುನಿಕ ವ್ಯವಸ್ಥೆ ನಿರ್ಮಾಣ ಮಾಡಿದ್ದಾರೆ ಮತ್ತು ಈ ಭಾಗದ ಜನರಿಗೆ ಒಂದು ಬೆಂಗಳೂರು ನಗರದ ಜನರಿಗೆ ಒಂದು ಒಳ್ಳೆಯ ತಜ್ಞ ಸೇವೆ ನೀಡ್ತಕ್ಕಂತ ಆಸ್ಪತ್ರೆ ನಿರ್ಮಾಣ ಆಗಿದೆ ಅದರಿಂದ ಪ್ರಥಮವಾಗಿ ನಾನು ಡಾಕ್ಟರ್ ಶರಣ್ ಪಾಟೀಲ್ ಮತ್ತು ಅವರೆಲ್ಲ ಟೀಮ್ ಸ್ಪರ್ಶಿಗೆ ನನ್ನ ಹೃತ್ಪೂರಕವಾದ ಅಭಿನಂದಿಗಳನ್ನು ಸಲ್ಲಿಸ್ತಾ ಇದ್ದೇನೆ ಅವ್ರು ಹೇಳಿದ್ರು ಹತ್ತೊಂಬತ್ತು ವರ್ಷಗಳಲ್ಲಿ ಅವರು ಈ ಎಂಟು ಇನ್ನೇನು ಇನ್ನು ಒಂಬತ್ತನೇ ಆಸ್ಪತ್ರೆ ಕೂಡ ಸರ್ಜಾಪುರದಲ್ಲೂ ಉದ್ಘಾಟನೆ ಆಗ್ತಾ ಇದೆ ಬಹಳ ದೊಡ್ಡ ಸಾಧನೆ ಇದೆ ಇದು ಸುಲಭ ಸಾಧನೆ ಅಂತೂ ಅಲ್ಲ ಯಾಕೆಂತ ಹೇಳಿದ್ರೆ ಅನೇಕ ಜನರಿಗೆ ಅನೇಕ ಅವಕಾಶಗಳು ಸಿಗ್ತದೆ ಆದ್ರೆ ಯಾವ ರೀತಿಯಾಗಿ ಅದನ್ನು ಉಪಯೋಗಿಸ್ಕೊಳ್ತೀವಿ ಅದು ಅಷ್ಟು ಅನೇಕ ಜನ ಅದು ಆದರೆ ಆದ್ರೆ ಡಾಕ್ಟರ್ ಶರಣ್ ಪಾಟೀಲ್ ಅವರ ಒಂದು ಲೀಡರ್ಶಿಪ್ ಏನಿದೆ ಅದು ಇವತ್ತು ಈ ಮಟ್ಟದಲ್ಲಿ ಸ್ಪರ್ಶ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ ಅವ್ರು ಕೇವಲ ಒಂದು ಡಾಕ್ಟರ್ ಆಗಲಿ ಅಂತ ಅಲ್ಲ ಆಸ್ಪತ್ರೆ ನಿರ್ಮಾಣ ಮಾಡಬೇಕಾದ್ರೆ ನೂರೆಂಟು ಕೆಲಸ ಇರ್ತದೆ ಜಮೀನು ನೋಡಬೇಕು ಪರ್ಮಿಷನ್ ಗಳು ತಗೊಳ್ಬೇಕು ಒಳ್ಳೊಳ್ಳೆ ಜನರನ್ನ ಸೇರ್ಸ್ಕೋಬೇಕು ಹತ್ರ ಅವ್ರನ್ನ ಜೊತೆ ಬರೋ ತರ ಅವ್ರಿಗೆ ಇನ್ಸ್ಪೈರ್ ಮಾಡಬೇಕು ಒಂದು ಕನ್ಸು ಒಂದು ವಿಷನ್ ಇರಬೇಕು ಮತ್ತೆ ಇದೆಲ್ಲವನ್ನು ಕೂಡ ಅನುಷ್ಠಾನ ಮಾಡತಕ್ಕಂಥದಕ್ಕೆ ಆ ಒಂದು ಕಾರ್ಯಕ್ಷಮತೆ ಇರಬೇಕು ಆ ಕೇಪಬಲಿಟಿ ಇರಬೇಕು ಅಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಬೇಕು ಆ ಲೀಡರ್ಶಿಪ್ ಕ್ವಾಲಿಟೀಸ್ ಡಾಕ್ಟರ್ ಶರಣ್ ಪಾಟೇಲ್ ಇದೆ ಅದು ತೋರಿಸ್ಕೊಟ್ಟಿದ್ದಾರೆ ಇದು ಒಂದು ಅತ್ಯಂತ ಹೆಮ್ಮೆಯ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತಾ ಅದ್ರ ಜೊತೆಯಲ್ಲಿ ಅದೊಂಥರ ಅವ್ರು ಹೇಳುವಂತ ನಾನು ಜೊತೆ ಚರ್ಚೆ ಮಾಡಬೇಕಾದ್ರೆ ಅನೇಕ ಸಂದರ್ಭಗಳು ಭೇಟಿ ಆಗಿದೆ ಅವ್ರಿಗೆ ಒಂದು ಕಮಿಟ್ಮೆಂಟ್ ಇದೆ ಏನಾದರೂ ನಾವು ಮಾಡಬೇಕು ಒಂದು ಸಾಧಿಸಬೇಕು ಒಂದು ಕೇವಲ ಒಂದು ಲಾಭ ಮಾಡಬೇಕು ಪ್ರಾಫಿಟ್ ಮಾಡಬೇಕು ಅಂತ ಒಂದೇ ಉದ್ದೇಶ ಇಲ್ಲಿ ಇಟ್ಕೊಂಡಿಲ್ಲ ಇವತ್ತು ಅವ್ರು ಹೇಳ ನಾವೇನು ನೋಡ್ತಾ ಇದೀವಿ ಇವತ್ತು ಆಸ್ಪತ್ರೆ ಅಥವಾ ವೈದ್ಯಕೀಯ ಕ್ಷೇತ್ರ ಇದು ಒಂಥರ ಬಿಸ್ನೆಸ್ ಕೂಡ ಆಗೋಗಿದೆ ಈ ಕಾರ್ಪೊರೇಟ್ಸ್ ಎಲ್ಲ ಬಂದು ಅದರಲ್ಲಿ ಒಂದ್ ರೀತಿ ಕಾರ್ಪೊರೇಟೈಸ್ ಆಗಿರತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗೋಗಿದೆ ಅನೇಕ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಇವತ್ತು ವಿದೇಶದ ಬಂಡವಾಳ ಹೂಡಿಕೆದಾರ ಬಂದು ಇನ್ವೆಸ್ಟ್ ಮಾಡಿ ಈಗ ಆಸ್ಪತ್ರೆಗಳೆಲ್ಲ ಅವ್ರದಾಗೋಗಿದೆ ನನ್ನ ಹೆಸರುಗಳು ಹೇಳಕ್ ಹೋಗೋದಿಲ್ಲ ಅದೇ ಆ ಮ್ಯಾನೇಜ್ಮೆಂಟ್ ಇವತ್ತು ಕಂಟ್ರೋಲ್ ಆಫ್ ಫಾರಿನ್ ಇನ್ವೆಸ್ಟರ್ಸ್ ದೊಡ್ಡ ದೊಡ್ಡ ಆಸ್ಪತ್ರೆ ಅದು ಏನ್ ಏನಾಗ್ತದೆ ಅಂತ ಆಸ್ಪತ್ರೆಗಳು ಆತರ ಆದಾಗ ಹೋಲ್ ಆ ಒಂದು ಧ್ಯೇಯವಾಕ್ಯ ಅಂತ ಏನ್ ಹೇಳ್ತಾ ಇದ್ರು ನಮ್ಮ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರ ಧ್ಯೇಯ ವಾಕ್ಯನೇ ಬೇರೆ ಆಗೋತದೆ ನಾವು ಎಷ್ಟು ಪ್ರಾಫಿಟ್ ಮಾಡಿದ್ದೀವಿ ಎಷ್ಟು ಸರ್ಜರೀಸ್ ಮಾಡಿದ್ದೇವೆ ಎಷ್ಟು ಸ್ಕ್ಯಾನ್ಸ್ ಮಾಡಿದ್ದೇವೆ ಈ ಆ ಬಾಟಮ್ ಲೈನ್ ಅನ್ನ ನೋಡ್ತಾರೆ ಅವಾಗ ಜನರ ಪೇಶಂಟ್ಸ್ ರೋಗಿಗಳ ಒಂದು ವಿಷಯದ ಬಗ್ಗೆ ಏನು ನಮ್ಮ ಗಮನ ಇರಬೇಕು ನಮ್ಮ ಪ್ರಥಮ ಕರ್ತವ್ಯ ಆದ್ಯ ಕರ್ತವ್ಯ ಇರಬೇಕು ಅದ್ರ ಬಗ್ಗೆ ಕಡಿಮೆ ಆಗ್ತಾ ಹೋಗ್ತದೆ ಅಟ್ಮಾಸ್ಫಿಯರ್ ಚೇಂಜ್ ಆಗ್ತದೆ ಡಾಕ್ಟರ್ ಶರಣ್ ಪಾಟೀಲ್ ನಾವೆಲ್ಲ ಮಾತಾಡ್ತಾ ಇರ್ಬೇಕಂತ ನಾವು ಅದೇ ಹೇಳ್ತಾ ಇದ್ದೀವಿ ಇಟ್ ಇಸ್ ನಾಟ್ ಹೌ ವಿ ಡೂ ಇಟ್ಸ್ ನಾಟ್ ಜಸ್ಟ್ ಹೌ ವಿ ಡೂ ಇಟ್ ಇಟ್ಸ್ ವಿ ಇಟ್ ನಾವ್ ಯಾವ ರೀತಿ ಮಾಡ್ತೀವಿ ಅದು ಮುಖ್ಯ ಜನರಿಗೆ ಅಥವಾ ಅಲ್ಲಿ ಆಸ್ಪತ್ರೆ ಕೆಲಸ ಮಾಡುವ ಕೂಡ ಒಬ್ಬ ಡಾಕ್ಟರ್ ಸ್ಪರ್ಶ ಆಸ್ಪತ್ರೆ ಸೇರ್ಕೊಂಡಾಗ ಯಾಕೆಷ್ಟು ಟ್ಯಾಲೆಂಟ್ ಅವ್ರು ಅಟ್ರಾಕ್ಟ್ ಮಾಡಕ್ ಸಾಧ್ಯ ಆಯ್ತು ಅಂತ ಹೇಳಿದ್ರೆ ಈ ಆಸ್ಪತ್ರೆಲಿರುವಂತ ಒಂದು ವಾತಾವರಣ ಏನಿದೆ ಅದು ಇವತ್ತು ಡಾಕ್ಟರ್ ಗಳನ್ನ ಇಲ್ಲಿಗೆ ಬರೋದಕ್ಕೆ ಅಟ್ರಾಕ್ಟ್ ಆಗ್ತಾ ಇದಾರೆ ಯಾಕಂದ್ರೆ ಇಲ್ಲಿ ಒಂಥರ ಆ ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರ್ ಮತ್ತು ಒಂದು ಒಳ್ಳೆ ಗುಡ್ ಇಂಟೆನ್ಶನ್ಸ್ ಒಂದು ಆ ಒಂದು ಏನು ಸ್ನೇಹಮಯವಾದ ಮತ್ತು ಸೇವಾ ಮನೋಭಾವ ವಾತಾವರಣ ನಿರ್ಮಾಣ ಪ್ರಯತ್ನ ಯಾಕಂದ್ರೆ ಇನ್ವೆಸ್ಟ್ಮೆಂಟ್ಸ್ ಜಾಸ್ತಿ ಇರ್ತದೆ ಆಗು ಮಾಡಬೇಕು ಆದ್ರೆ ಅಂತಿಮವಾಗಿ ಇದು ಒಂದು ಸೇವಾ ಕ್ಷೇತ್ರ ಇದು ಜನರ ಒಂದು ಬದುಕಿನಲ್ಲಿ ಜನರನ್ನ ಬದುಕಿಸುವಂತ ಕ್ಷೇತ್ರ ಇದೆ ಬೇರೆ ಯಾರಿಗೂ ಆ ಪವರ್ ಇಲ್ಲ ಎಕ್ಸೆಪ್ಟು ಡಾಕ್ಟರ್ಸ್ ನರ್ಸಸ್ ಬಿಟ್ರೆ ನೋಬಡಿ ಎಸ್ ಬೌತ್ ದ ಪವರ್ ಟು ಸೇವ್ ಹ್ಯೂಮನ್ ಲೈಫ್ ಓನ್ಲಿ ಪೀಪಲ್ ಬೌಟ್ ದ ಪವರ್ ದ ಡಾಕ್ಟರ್ಸ್ वैद्य नारायण हरीटरलीयोटिंग सीक्रेट सैंटिटिक ಆದ್ರಿಂದ ಇದಕ್ಕೆ ಆ ಕಮಿಟ್ಮೆಂಟ್ ಆ ಒಂದು ಥಿಂಕಿಂಗ್ ಯಾವಾಗಲೂ ನಮ್ಮಲ್ಲಿ ಇರಬೇಕು ಎಸ್ಪೆಷಲಿ ಇನ್ ಮೆಡಿಕಲ್ ಫೀಲ್ಡ್ ಎಸ್ಪೆಷಲಿ ಇನ್ ದಿಸ್ ಫೀಲ್ಡ್ ಯಾವ್ದು ಬೇಕಾಗುತ್ತೆ ಅಂತ ಹೇಳಿ ಆ ರೀತಿ ನಡೆಸಲಿ ಇವತ್ತು ಸೂಪರ್ ಸ್ಪೆಷಾಲಿಟಿ ಕ್ಯಾನ್ಸರ್ ಮೇಲೆ ವಿಶೇಷವಾದ ಗಮನ ಕೊಟ್ಟು ಇಲ್ಲಿ ಓಪನ್ ಆಗ್ತಾ ಇದೆ ಖಂಡಿತ ನನಗೆ ವಿಶ್ವಾಸ ಇದೆ ಇದು ಇನ್ನೊಂದು ದೊಡ್ಡ ಒಂದು ಒಂದು ಅತ್ಯಂತ ಹೆಸರುವಾಸಿಯಾದಂತಹ ಆಸ್ಪತ್ರೆ ಈ ಒಂದು ಆಸ್ಪತ್ರೆ ಆಗಿ ಇಲ್ಲಿಯ ಜನರಿಗೆ ಒಳ್ಳೆ ಸೇವೆ ನೀಡ್ತಕ್ಕಂಥದ್ದಾಗತ್ತೆ ಈಗಾಗಲೇ ಶರಣ್ ಪ್ರಕಾಶ್ ಪಾಟೀಲ್ ಅವರು ನಮ್ಮ ವೈದ್ಯಕೀಯ ಶಿಕ್ಷಣ ಇಲಾಖೆಯವರು ಅವರು ಕೂಡ ನಮ್ಮ ಸರ್ಕಾರದ ಬಗ್ಗೆ ಮಾತನಾಡಿದ್ರು ಈ ಕಡೆ ಸ್ವಾಮಿ ಹೇಳ್ತಾ ಇದ್ದೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಏನಿದೆ ಅದು ಸೂಪರ್ ಸ್ಪೆಷಾಲಿಟಿ ಕಡೆ ಹೋಗೋದಿಲ್ಲ ಆದ್ರೂ ಕೂಡ ನಾವು ಅದನ್ನ ಬ್ರೀಚ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಇದೇ ಇಪ್ಪತ್ ಮೂರನೇ ತಾರೀಕು ಮೈಸೂರಿನಲ್ಲಿ ನಾವು ನಮ್ಮ ಎಲ್ಲಾ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಡೇ ಕೇರ್ ಕಿಮೋಥೆರಪಿ ಕೇಂದ್ರಗಳನ್ನ ಮಾಡತಕ್ಕಂತ ಒಂದು ಕಾರ್ಯಕ್ರಮವನ್ನ ಲಾಂಚ್ ಮಾಡ್ತಾ ಇದೀವಿ ಮುಖ್ಯಮಂತ್ರಿಯವರೇ ಇಪ್ಪತ್ತ್ ಲಾಂಚ್ ಮಾಡ್ತಾ ಅಂದ್ರೆ ನಾವು ಕೂಡ ಸೂಪರ್ ಸ್ಪೆಷಾಲಿಟಿ ಎಲ್ಲ ಶರಣ್ ಪ್ರಕಾಶ್ ಅವರು ಬಟ್ ನಮ್ಮ ಏನು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ತಾಲೂಕ್ ಹಾಸ್ಪಿಟಲ್ಸ್ ಇಲ್ಲೆಲ್ಲ ಅದನ್ನ ಸ್ವಲ್ಪ ಸೇವೆಗಳನ್ನು ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಸ್ಪೆಷಲೈಸ್ ಕಡೆನೂ ಕೂಡ ಹೋಗೋದಕ್ಕೆ ನಾವು ಪ್ರಯತ್ನ ಇದೆ ಆ ನಿಟ್ಟಿನಲ್ಲಿ ಯಾಕಂದ್ರೆ ಜನರು ಇವತ್ತು ಆಸ್ಪತ್ರೆ ಬಯಸ್ತಾರೆ ಒಳ್ಳೆ ಟ್ರೀಟ್ಮೆಂಟ್ ಬಯಸ್ತಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅದಕ್ಕೆ ಎಷ್ಟು ಆಸ್ಪತ್ರೆಗಳು ಓಪನ್ ಆಗ್ತಾ ಇರುವಂತ ಕಡೆ ಜನರ ಆಯುಸ್ ಹೆಚ್ಚಾಗ್ತಾ ಇದೆ ಲೈಫ್ ಸ್ಪ್ಯಾನ್ ಹೆಚ್ಚಾಗ್ತಾ ಇದೆ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ತೊಂಬತ್ತು ವರ್ಷ